ಅಸ್ಸಾಂ ರಾಜ್ಯಗಳು ಅಂತ ಕರಿತೀವಲ್ಲ ನಾವು, 7 ರಾಜ್ಯಗಳು ಅಲ್ಲಿದೆ, ಗೋವಾದಲ್ಲಿ ಇದೆ, ಹಿಮಾಚಲ ಮತ್ತು ಅರುಣಾಚಲ ಹೊಸದಾಯ್ತಲ್ಲ ನಮ್ಮದು, ಉತ್ತರಾಖಂಡಲ್ಲೆಲ್ಲ ಅವಕಾಶ ಮಾಡಿದ್ದಾರೆ. ನಮಗೆ ಮಾಡಿಕೊಡಿ ಅಂತ ಹಾಗೆ ಫೈಟ್ ಮಾಡಿದ್ರೆ ಮಾತ್ರ ಆಗುತ್ತೆ. ನಾವು ಅದನ್ನು ಮಾಡಿ ಅಂತ ಹೇಳಿದ್ದೀನಿ. ನಾನು ಆ ಹಿನ್ನೆಲೆಯಲ್ಲಿ ಇವ್ರನ್ನ ಸಂಘಟಿಸ್ತೇನೆ, ಯಾರನ್ನ BL Shankar ಅವ್ರನ್ನೂ ಭೇಟಿ ಮಾಡ್ತೇನೆ, ಬೋಪಯ್ಯನ ಮಾಡ್ತೇನೆ, ಮತ್ತು ಇದರಲ್ಲಿ ಆಸಕ್ತಿ ಇರ್ತಕ್ಕಂಥ ನಮ್ಮ ಕಾಗೇರಿಯವರು ಇನ್ನುಳಿದವ್ರನ್ನೂ ಭೇಟಿ ಮಾಡಿ ಈ ಥರ ಮಾಡಿ ಅಂತ ಮೊನ್ನೆ ಸಲಹೆಯೂ ಕೊಟ್ಟಿದ್ದೀವಿ. ಆ ಥರ ನಾನು ಅದರಲ್ಲಿ ಇದ್ದೀನಿ, ಈ ಥರ ಮಾಡೋ ಪ್ರಯತ್ನ ಮಾಡ್ತೇನೆ.
ಸರ್, ಈಗ ನೀವು ಮೊನ್ನೆ ಕ್ರೀಡಾ ಇದಕ್ಕೆ ಮಾರಿ ಜಾತ್ರೆಗೆ ಸಾಗರದ ಕ್ರೀಡಾಂಗಣ ಸಂಪೂರ್ಣ ಹಾಳಾಗೋಗಿರೋದು ಸರ್ ನಿಮ್ಮ ಕ್ಷೇತ್ರದಲ್ಲಿ.
1 ಲಕ್ಷ ಲಾಭಕ್ಕೋಸ್ಕರ 3 ಕೋಟಿ ಖರ್ಚು ಮಾಡ್ತಾರೆ.
ಸರ್, ಅದು ನಾವು ಜನ ಸಹ ಮಾನಸ ಒಂದು, ಜನರ ಮನಸ್ಸೇ ಹೆಲಿಕಾಪ್ಟರ್ ತತ್ತಿದ್ರೆ ನೀವು ಹಾಲಪ್ಪ ಬಂದು ಕಲ್ಲು ಹಾಕ್ದಾರೆ, ಪ್ರತಿಭಟನೆ ಮಾಡಬೇಕು ಅದೆಲ್ಲ ಅಂದರು. ಆದರೂ DCಗೆ ಮಾತಾಡಿದೆ ನಾನು. DCಗೆ ಮಾತಾಡಿ ಹಾಗೆ ಮಾಡೋ ಹಾಗಿಲ್ಲ, ಇದು ಹಾಗೆ ಮಾಡೋ ಹಾಗಿಲ್ಲ. DC ಅದನ್ನು ಮಾಡಬೇಕಾಗಿತ್ತು. ಏನಂದರೆ ಒಂದು ಊರಾಗ ಹೆಲಿಪ್ಯಾಡ್ ಇದ್ದರೆ, ಇವರೆಲ್ಲ ಈಗ ಹೆಲಿಪ್ಯಾಡ್ ಈ ಊರಾಗಿದೆ, ಏರ್ಪೋರ್ಟು ಇದೆ, ಸುಸಜ್ಜಿತ ಹೆಲಿಪ್ಯಾಡ್ ಇರೋದ್ರಿಂದ ಹೆಲಿಪ್ಯಾಡಾಗೇ ಇಳಿಸ್ಬೇಕು. ಇವರು ಫ್ರೀಡಮ್ ಪಾರ್ಕ್ ಇದೆಯಲ್ಲ, ಅಕ್ಕಮಾದೇವಿ ಇದು ನಮ್ಮದು, ಅಲ್ಲಿ ಇಳಿಸ್ತೀವಿ, ಅಲ್ಲಮ ಪ್ರಭು ಅಲ್ಲಿ ಹೋಗಿ ಇಳಿಸ್ತೀವಿ ಅಂದರೆ ಪರ್ಮಿಷನ್ ಕೊಡೋದಿಲ್ಲ. ಸೇಫ್ಟಿ ಇಶ್ಯೂಸ್ ಇದ್ದಾವೆ. ಜನರು ಆಂಬುಲೆನ್ಸ್ ಹೋಗಂಗಿರಬೇಕು ಸರಾಗವಾಗಿ, ಫೈರ್ ಇಂಜನ್ ಹೋಗೋ ಹಾಗಿರಬೇಕು. ಮತ್ತೇನಾದ್ರು ಹೆಚ್ಚು ಕಮ್ಮಿ ಹಿಂಗೆ ಆಯಿತು ಅಂದರೆ ಅಲ್ಲಿ ಜನರ ಮೇಲೆ ಬೀಳಬಾರ್ದು, ವಸತಿ ಮೇಲೆ ಬೀಳಬಾರ್ದು, ಬೀಳೋದು ಬೇಡ ಅಂತ ಹೇಳೆಲ್ಲ ಒಂದಿಷ್ಟು ನಾರಮ್ಸ್ ಇದ್ದಾವೆ. ಅದನ್ನ DCಗೆ ಹೇಳಿದೆ. DC ನೋಡ್ತೇನೆ, I will ಅಷ್ಟೊತ್ತಿಗೆ ಪರ್ಮಿಷನ್ ಕೊಟ್ಟಾಗ ಅದು ಪೊಲೀಸ್ ರಿಪೋರ್ಟ್ ಇರಬೇಕು ಅಂತ. ಪೊಲೀಸರು ಹೆಂಗೆ ರಿಪೋರ್ಟ್ ಕೊಟ್ಟರು ಗೊತ್ತಿಲ್ಲ. ಈಗ ಆಗ ಹೋಗಿದೆ, ಅದನ್ನು ಹೇಳಕ್ಕೆ ಹೋದ್ರೆ ನೋಡಿ ಹೊಟ್ಟೆ ಕಿಚ್ಚು ಅಂತಾರೆ. ನಾನು ರಾಜಕಾರಣಿಯಾಗಿ ನನ್ನ ಮೇಲೆ ಹಂಗೆ ಹೇಳ್ತಾರೆ. ಮತ್ತು ನಾನು ಕ್ರಿಕೆಟ್ 7ನೇ ತರಗತಿವರೆಗೆ ಅಷ್ಟೇ ಆಡಿದ್ದೆ. ಅದ್ರ ಬಗ್ಗೆ ಹೇಳಿದ್ರು ನನಗೂ. ನಮ್ಮ ಪಿಣ್ಣ ಅಂತ ಕರಿತೀವಿ, ನಾಗೇಂದ್ರ ಪಂಡಿತ್ ಅಂತ, ಅವರು ರಾಜ್ಯ ಮಟ್ಟದಲ್ಲೆಲ್ಲ ದೊಡ್ಡ ಆಟಗಾರರಾಗಿದ್ದರು. ಅವರೆಲ್ಲ ಏನು ಮಾತಾಡಿದ್ರು ಗೊತ್ತಿಲ್ಲ. ನನ್ನ ಗಮನಕ್ಕೆ ತಂದಾಗ ನಾನು DC ಗಮನಕ್ಕೆ ತಂದೆ, ನಮ್ಮೂರಾಗ ಹೆಲಿಪ್ಯಾಡ್ ಇದೆ ಸುಸಜ್ಜಿತವಾಗಿ, ಅಲ್ಲಿ ಆಂಬುಲೆನ್ಸ್ ಹೋಗೋ ಹಾಗಿದೆ, ಅಲ್ಲಿ ಫೈರ್ ಇಂಜನ್ ಹೇಗೂ 2-3 ಅಟ್ ಎ ಟೈಮ್ ಹೋಗ್ಬೇಕಲ್ಲ, ಅಂಥದ್ದೇನಾರು ಆದರೆ ಅದು ಆಗಬೇಕು ಅಂತ ಹೇಳಿದೆ. ಯಾವ ಅದೇ ಹೇಳಿದ್ನಲ್ಲ, ನಮಗೆಲ್ಲ ಗೊತ್ತೇ, ಗೋಪಾಲಕೃಷ್ಣ ಅವ್ರು ಹೇಳ್ಯಾರ ಅಂತೇಳಿ ಡಿಸ್ಟ್ರಿಕ್ಟ್ ಹಿಂಗೆ ಅಂದ್ಬಿಡ್ತಾರೆ ಅಂತ. ಇದು ಅದಕ್ಕೆ ಏನು ಹೇಳೋದು ಸರ್? ಮತ್ತು ಅವ್ರದ್ದು ನಡೀತಾ ಇದೆ, ಕಲ್ಲು ನಡೀತಾ ಇದೆ, ನಡೆಸಲಿ. ಆದರೆ ಇಂಥದ್ದು ರೈತರ ವಿಷಯದಲ್ಲೂ ಅಂದರೆ ಇದನ್ನು ಹುಷಾರಿಂದ ನಿಮ್ಮೆಲ್ಲರೂ ವಿಶ್ವಾಸ ತಗೊಂಡು, ನಿಮ್ಮ ಸಲಹೆ ತಗೊಂಡು, ನ್ಯಾಯಾಂಗ, ಕೋರ್ಟು, ಅಧಿಕಾರಿಗಳು, ಲಾ ಆಫ್ ಲ್ಯಾಂಡ್ ಕಾನೂನು ಒಂದು ಕಡೆ, ಲಾ ಆಫ್ ಲ್ಯಾಂಡ್ ಒಂದು ಕಡೆ, ಅದನ್ನ ಇಟ್ಕೊಂಡು ಹೋಗ್ಬೇಕು ಸರ್. ಅವ್ರಿಗೇನಂದ್ರೆ ದೊಡ್ಡವ್ರ ಮಕ್ಕಳು, ಅಧಿಕಾರ. ಮತ್ತು ನಾನು ಅದೇ ಥರ ಇದ್ದೀನಿ ಬಂಗಾರಪ್ಪನವ್ರ ಥರ ಅಂತ ಹಿಂಗೆ ಹಿಂಗೆ ಅನ್ನೋರು, ಅದಕ್ಕೆ ಏನು ಹೇಳೋದು ನಾನು? ಬಡವ ಆ ವಿಷಯದಲ್ಲೆಲ್ಲ.
KSCA ಇನ್ಮೇಲೆ ಮ್ಯಾಚ್ ಆಡ್ಸಕ್ ಆಗಲ್ಲ ಅಂತ ಹೇಳ್ತಿದೆ ಅಲ್ಲಿ. ಅಂದ್ರೆ ಅದರಿಂದ ಆಟಗಾರರಿಗೆ ಅನ್ಯಾಯ ಆಗ್ತಿದೆಯಲ್ಲ ಅದು.
ನಾನು ಅದ್ರಲ್ಲಿ ತಜ್ಞ ಅಲ್ಲ, ನಾನು ಅದರಲ್ಲಿ. ನಾನು ಇದು ಮಾಡೋದಕ್ಕೆ ಕೊಡಿ ಪರ್ಮಿಷನ್ನು ಕೊಡಬೇಕು, ಜನ ಹತ್ತಲಿ, ಆದರೆ ಹೆಲಿಪ್ಯಾಡ್ ಇದೆಯಲ್ಲ ಅಲ್ಲಿ ಕೊಡಿ ಅಂತ DCಗೆ ನಾನೇ ಮಾತಾಡಿದ್ದೆ.
ಸರ್, ನೀವು 4ನೇ ಕ್ಲಾಸಿಂದ 4ನೇ ವರ್ಷದಿಂದ ನೀವು ಶರಾವತಿ
ಇಷ್ಟು ಪ್ರಾಬ್ಲಮ್ ನೋಡ್ಕೊಂತ ಬಂದಿದ್ದೀವಿ ಅಂತ ಹೇಳಿದ್ರಿ.
ಹೇಳಿ.
ತಪ್ಪು ರಾಜಕಾರಣಿಗಳದ, ಹೋರಾಟ ಮಾಡದಿರೋಂಥ?
ಇಲ್ಲ, ರಾಜಕಾರಣಿಗಳು ತಪ್ಪಿದೆ. ನಮ್ಮ ಜನರು ದಡ್ರಿದ್ರು, ಎಜುಕೇಷನ್ ಇರಲಿಲ್ಲ. ನಾವೆಲ್ಲ ಬಂದಾಗ ನಾನು 100 ಸರಿ ಹೇಳಿರ್ಬೋದು ಬಂಗಾರಪ್ಪನವ್ರಿಗೆ ಮತ್ತು ತಿಮ್ಮಪ್ಪನವ್ರಿಗೆ. ಆವಾಗ ನಾನು ಚೆನ್ನಾಗೂ ಇದ್ದೆ ಅಷ್ಟೊತ್ತಿಗೆ. ಅವ್ರ ಅಧಿಕಾರ ಪೂರ್ತಿ ಫುಲ್ ಟೈಮ್ CM ಆಗೋ ಹೊತ್ತಿಗೆ ನಾನು ಕಾರ್ಗಿರೆಲ್ಲ ಇಟ್ಬಿಟ್ಟಿದ್ದೆ 87ನೇ ಇಸ್ವಿಯಿಂದ. ಓ ಪಿಟಿ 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 ಬಂದ್ಬಿಡ್ತಾನೆ ಇವನೊಬ್ಬ, ಯಾವ ನೋಡು ಶರಾವತಿ ಶರಾವತಿ ಅನ್ನೋರು ಅಂದರು. ಅಂದಿದ್ದು ಇದೇ ಕಿವಿಲಿ ಕೇಳಿಸ್ಕೊಂಡಿನಿ. ಹಾಗಂತ ನಾನು ಅವ್ರ ಮೇಲೆ ಸಿಟ್ಟು ಮಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ.
ಆಗ ಸಾಧ್ಯ ಇತ್ತು ಅಂತ ಹೇಳ್ತಾರೆ.
ನಮ್ಮ ಲೀಡ್ರವರು ಏನು ಹೇಳಿದ್ರು ನಮ್ಗೆ ಹೆಮ್ಮೆ ಅನಿಸೋದು.
ಆಗ ಸಾಧ್ಯ ಇತ್ತು ಅಂತ ಇಬ್ರ ಕೈಲೂ ಇತ್ತು ಅವಾಗ.
ಸಾಧ್ಯ ಇತ್ತು ಸರ್. ಆಗ ನಾವೇ ಬರ್ಕೊಳೋದಲ್ಲ, ನಮ್ಮ ಕೈಲೇ ಇತ್ತು, ಅರಣ್ಯ ನಮ್ಮದೇ ಇತ್ತು ಆಗ. ಅದು ಹೇಳಿದ್ರೆ ಏನಾಗಲ್ಲ ಬಿಡು ಅಂದರು. ಅವ್ರು ಇರೋವ್ರಿಗೆ ಏನು ತೊಂದರೆನೂ ಆಗಲೂ ಇಲ್ಲ, ನಮಗೂ ಹಾಗೆ ಅನ್ನಿಸ್ತು.
ಅಲ್ಲ, ಅದಾದ್ಮೇಲಿಂದ ಅವರು ಇಳಿದಾದ್ಮೇಲಿಂದ ಕಾನೂನುಗಳು ಚೇಂಜ್ ಆಗ್ತಾ ಬಂತು.
ಕಾನೂನು ಕೋರ್ಟ್ ಆರ್ಡ್ರುಗಳು ಅದು. ಮತ್ತು ಇದು ಬಂತಲ್ಲ, ಇದು 1980 ಕನ್ಸರ್ವೇಷನ್ ಆ್ಯಕ್ಟ್. ಅದು 1980 ಆ್ಯಕ್ಟ್ ಅಂದರೂ ಕೂಡ ಅದು ಎಫೆಕ್ಟಿವ್ ಬಂದಿದ್ದು 96ಅಲ್ಲಿ. 96ಅಲ್ಲಿ ಗೋದಾವರ್ಮನ್ ಕೇಸ್ ಅಂತ ಒಂದು ನಡೀತು. ಆ ಕೇಸ್ನಲ್ಲಿ ಈ ಕಾನೂನು ಇದೆಯಲ್ಲ ಅಂತ ನೆನಪು ಮಾಡ್ತು ಸುಪ್ರೀಂ ಕೋರ್ಟು. ಈಗಲೂ ಸುಪ್ರೀಂ ಕೋರ್ಟು ಕ್ಲೀನಾಗಿ ಹೇಳಿದೆ, ಸರ್ ನಮಗೆ ವ್ಯಯದಾನ ಇಲ್ಲ, ನಾನು ಅಧಿಕಾರದಾಗಿಲ್ಲ, ಇಂಥದ್ದೊಂದು ಆದೇಶ ನಂಗೆ ಸಿಕ್ಕಿದ್ರೆ ನಾನೇ CM ಯಡಿಯೂರಪ್ಪನವ್ರು ಕೂರಿಸು ಏನು ಕಮಿಟಿ ಹಾಲಲ್ಲಿ, ಬೆಂಗಳೂರಿನಲ್ಲಿ ಕಮಿಟಿ ಹಾಲ್ ಅಂತೀವಲ್ಲ, ಅಲ್ಲಿ ಕೂರಿಸಿ ಮಾತಾಡ್ಸಿದ್ದೀವಿ ಸರ್. ಎಲ್ಲ ಸಭೆ ಕರೆಸಿ ಯಡಿಯೂರಪ್ಪನವ್ರನ್ನ CM ಕೂರಿಸಿ ಕರೆದಿ ಮಾತಾಡಿದ್ವಿ, ಮೀಟಿಂಗ್ ಮಾಡಿದ್ವಿ. ಅದಾದಮೇಲೆ ಬೊಮ್ಮಾಯಿ CM ಆದರು, ಬೊಮ್ಮಾಯಿ ಅವ್ರು ಕೂರಿಸಿ ಮಾಡಿದ್ವಿ. ಆಗ ಕೇಂದ್ರ ಸರ್ಕಾರದ ಅನುಮತಿ ಪಡಿಬೇಕು ಅಂತ ಆಯಿತು. ಕೇಂದ್ರ ಸರ್ಕಾರ ಕಳಿಸಿದ್ವಿ. ಕೇಂದ್ರ ಸರ್ಕಾರದವ್ರು ಅಷ್ಟೊತ್ತಿಗೆ ಮತ್ತೊಂದು ಕೋರ್ಟ್ ಆದೇಶ ಬಂತು, ಸುಪ್ರೀಂ ಕೋರ್ಟ್ ಅನುಮತಿ ಪಡ್ಕೊಳ್ಳಿ ಅಂತ ವಾಪಸ್ ಹಾಕಿದ್ರು. ಅಷ್ಟೊತ್ತಿಗೆ ಎಲೆಕ್ಷನ್ ಬಂತು, ಮಾರ್ಚಲ್ಲಿ ಬಂತು ಸರ್, ಮಾರ್ಚ್ 20ಕ್ಕೋ 21ಕ್ಕೋ ಮೇಗೆ ಎಲೆಕ್ಷನ್ನು, ಮಾರ್ಚ್ ಎಲೆಕ್ಷನ್ ತೊಡಿಸ್ಕೊಂಡ್ಬಿಟ್ಟಿದ್ವಿ. ಆಮೇಲೆ ನಮ್ಮ ಸರ್ಕಾರ ಬರಲಿಲ್ಲ, ಈ ಸರ್ಕಾರ ಬಂದಿದೆ. ಈಗ ಎಷ್ಟು ಚೆನ್ನಾಗಿದೆ ಅಂದರೆ ಕ್ಲೀನಾಗಿ ಹೇಳಿದೆ ಕೋರ್ಟು, ನೀವಿಬ್ಬರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೂತ್ಕೊಂಡು ಅಮಿಕಬಲ್ ಆಗಿ ಮಾಡ್ಕೊಂಬರ್ರಪ್ಪ ಅಂತ. ಮಾಡೋರಿಲ್ಲದೆ ಆಗಿದೆ. ಆ DC ಒಂದು ಸ್ವಲ್ಪ ಮುಂದುವರೆದಿದ್ರು, ಹಳೆ DC ಅವ್ರಿಗೆ ಹೆದರು ಪುಕ್ಕರಿದ್ರು ಸ್ವಲ್ಪ, ಒಂದು ಸ್ವಲ್ಪ ಮುಂದುವರೆದಿದ್ರು. ಯಾರ್ಯಾರು ಎಷ್ಟೆಷ್ಟು ಮಾಡ್ಕೊಂಡಿಯಾರು ಸ್ವಾಮಿ ಅಂತ ಬಾರದು ಕೋರ್ಟಿಗೆ ಹಾಕ್ರಿ ಇಬ್ಬರು ಸೇರಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ, ಕೋರ್ಟ್ ಒಪ್ಕೊಳ್ತದೆ. ಇವರು ಈಗ ಅವ್ರನ್ನ ಬಿಡಿಸೋ ಸ್ಥಿತಿ ಇಲ್ಲ, ಅವ್ರು ಅಲ್ಲೇ ಎಸ್ಟಾಬ್ಲಿಷ್ ಆಗಿದ್ದಾರೆ, ಅವ್ರಿಗೆ ಇವೆಲ್ಲ ಸವಲತ್ತು ಕೊಟ್ಟಿದ್ದೀವಿ, ಅಲ್ಲಿ ಅರಣ್ಯದ ಯಾವ ಲಕ್ಷಣಗಳು ಇಲ್ಲ ಅಂತ ಬರೆದು ಹಾಕಿ ಮುಗೀತು. ಅದನ್ನು ಹಾಕ್ಬೇಕಾದ್ರೆ 9,000 ಎಕರೆ ಮಾಡೋದು, 13,000 ಎಕರೆ ಮಾಡೋದು, ಎಷ್ಟು ಸಾವಿರ ಎಕರೆ ಇದೆಯೋ ಗೊತ್ತಿಲ್ಲ ಸ್ವಾಮಿ. ಯಾರ್ಯಾರು ಅರಣ್ಯ ನಿನ್ನ ತಮಗೂ ಗೊತ್ತಿದೆ, ಗಡಿ ಗುರ್ತಾಗಿ ಹೋಗಿದೆ, ಟ್ರಂಚ್ ಆಗಿದೆ ಅಥವಾ ರಸ್ತೆ ಬಂದಿದೆ. ಎಲ್ಲ ಮುಳುಗಡೆ ರೈತರಿಗೂ ಒಂದು ಗಡಿ ಅಂತ ತಾನೇ ತಾನಾಗಿ ನ್ಯಾಚುರಲ್ ಗಡಿ ಆಗೋಗಿದೆ. ಕೆಲವು ರಸ್ತೆಗಳು ಬಂದಿದ್ದಾವೆ, ಆಚೆ ದಾಟಂಗಿಲ್ಲ ಯಾರು. ಅಲ್ಲಿ ಅದ್ರ ಈ ಕಡೆ ಒಳಗಡೆ ಯಾವ ಅರಣ್ಯದ ಕುರುಹುಗಳು ಇಲ್ಲ. ಅಲ್ಲಂತೂ ಶಾಲೆ ಇದ್ದಾವೆ, ಆಸ್ಪತ್ರೆ ಇದ್ದಾವೆ, ಇವೆಲ್ಲ ಹೇಳಿದ್ನಲ್ಲ ಈಗ, ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ, ರಸ್ತೆ ಕೊಟ್ಟಿದ್ದಾರೆ, ಟಾರ್ ರೋಡ್ ಕೊಟ್ಟಿದ್ದಾರೆ. ನಾವಂತೂ ಮುಳುಗಡೆ ಇದ್ದ ಹಳ್ಳಿಗಳಿಗೆಲ್ಲ ನನ್ನ ಅಧಿಕಾರದಾಗ ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲ ಟಾರ್ ರೋಡ್ ಮಾಡಿಕೊಟ್ಟಿದ್ದೀವಿ. ಅದ್ರಾಗ ಎಲ್ಲಿ ಬೇಕಾದ್ರೂ ಹೇಳ್ತೀವಿ. ಅದು ಶರಾವತಿ ಮುಳುಗಡೆ ರೈತರಿಗೆ ಆದ್ಯತೆ ಮೇಲೆ ಮಾಡಿದ್ವಿ ಅಧಿಕಾರ ಬಂದಾಗ. ಯಾವ ಊರಿಗೆ ರಸ್ತೆ ಇಲ್ಲ ಅಂತಿಲ್ಲ, ಇವ್ರಿಗೆ ಮಾತ್ರ ಇಲ್ಲ. ಇವರು 14 ಮನೆ ಇದ್ದಾವೆ, 6-7 ಕಿಲೋಮೀಟ್ರು ಯಾವ ಒಂದು ಸ್ವಲ್ಪ ರಸ್ತೆ ಆಗಿದೆ ಹೇಳಿದ್ರು NREG. Yes sir, issue ಇರೋದು ಹೌದು ಸರ್. ನಾನು ಜೀವನ ಪರ್ಯಂತ ಇದ್ರ ಪರವಾಗಿ ಮಾಡ್ತಾಡ್ತಾನೆ ಇದ್ದೀವಿ. ರಾಜಕೀಯ ಬಂಡವಾಳ ಮಾಡ್ಕೊಂಡಂಗೆ ಆಗಿದೆ ನಮಗೊಂಥರ ತಪ್ಪದು ನಮ್ಮದು. ಇಲ್ಲಿ ಹಂಗೆ ಎಲ್ಲ ರಾಜಕೀಯ ಪಕ್ಷದವರು ಎಳಿತಾರೆ, ಇದ್ರಾಗೆ ಸಂಘಟನೆಯವರು ಎಳಿತಾರೆ, ಯಾರು ವ್ಯವಸ್ಥಿತವಾಗಿ ಮಾಡ್ತಾರೆ. ಈಗೊಂದು ಅವಕಾಶ ಇದೆ, ಅದು ನಾವು ಈಗಿನ ಮಂತ್ರಿ ಮತ್ತು ಈಗ ಅಧಿಕಾರದಾಗಿದ್ದವ್ರು ಮಾಡ್ಬೇಕು. ಎಲ್ಲರೂ ನಂದು ಅಧಿಕಾರಿಗಳು ಹೇಳ್ದಂಗೆ ಕೇಳೋದು ತಪ್ಪು, ದೊಡ್ಡ ತಪ್ಪು.
ಇದು Asianet news network ಪ್ರಸ್ತುತಿ.